ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಹಳೆಯ ಸೀರೆ ಬಾಕ್ಸ್ ಇರುತ್ತಲ್ಲ, ಇದನ್ನು ನಾವು ಬಿಸಾಡ್ಬಿಡ್ತೀವಿ. ಅದನ್ನು ಉಪಯೋಗಿಸ್ಕೊಂಡು ಇವತ್ತೊಂದು ಗೃಹೋಪಯೋಗಿ ವಸ್ತುವನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಬಾಕ್ಸ್ ಉಪಯೋಗಿಸ್ಕೊಂಡು ಏನು ಮಾಡೋದು ಅಂತ ನೋಡೋಣ. ನೋಡಿ, ನಾನು ಇಲ್ಲಿ ಒಂದು ಸ್ಕೇಲ್ನ ತಗೊಂಡು ಹೀಗೆ ಇಲ್ಲಿಂದ ಹೀಗೆ ಕಾರ್ನರಲ್ಲಿ ಬರಬೇಕು, ಕ್ರಾಸಲ್ಲಿ ಲೈನ್ ಹಾಕ್ಕೋತಾ ಇದ್ದೀನಿ. ನಂತರ ಇಲ್ಲಿ ಹೀಗೆ ಅಡ್ಡವಾಗಿ ಹಾಕ್ಕೋತಾ ಇದ್ದೀನಿ. ಇಲ್ಲೂ ನೋಡಿ ಇದೇ ರೀತಿ ಅಡ್ಡದಾಗಿ ಬರಬೇಕು. ಇವಾಗ ಇಲ್ಲಿ ಹಾಕಿರ್ತೀವಲ್ಲ, ಇಲ್ಲೊಂದು ಮಾರ್ಕ್ ಮಾಡ್ಕೋಬೇಕು, ನಂತರ ಇಲ್ಲೊಂದು ಮಾರ್ಕ್ ಮಾಡ್ಕೋಬೇಕು. ಇದನ್ನು ಹೀಗೆ ಜಾಯಿನ್ ಮಾಡಬೇಕು. ಹೀಗೆ ನೋಡಿ, ಎರಡೂ ಸೈಜು ಸೇಮ್ ಬರಬೇಕು. ಇಲ್ಲಿ ಅಡ್ಡ ಬಂದು ಹೀಗೆ, ಇದು ಈ ಭಾಗ ಈ ಭಾಗ ಕರೆಕ್ಟಾಗಿ ಬರಬೇಕು. ಇಲ್ಲಿ ಈಗ ಮಾರ್ಕ್ ಮಾಡಿರ್ತೀವಲ್ಲ, ಇದನ್ನು ಈಗ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಸಪ್ರೇಟ್ ಮಾಡಿಕೊಂಡು ನೀಟಾಗಿ ಕಟ್ ಮಾಡ್ಕೋಬೇಕು.
ನೋಡಿ, ಇವಾಗ ಕಟ್ಟಾಗಿದೆ. ಇದೇ ರೀತಿಯಲ್ಲಿ ಈ ಪೀಸ್ನು ಕಟ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಬಾಕ್ಸ್ ಎರಡು ಹೀಗೆ ಕಟ್ಟಾಗಿದೆ. ನಂತರ ಮೊದಲಿನ ಥರನೇ ಹೀಗೆ ಹಾಕ್ತಾ ಇದ್ದೀನಿ ನಾನು. ನೆಕ್ಸ್ಟು ಈ ಗಮ್ ಟೇಪ್ ಇರುತ್ತಲ್ಲ, ಅದನ್ನು ತಗೊಂಡು ಹೀಗೆ ನೀಟಾಗಿ ಎಲ್ಲ ಕಡೆನೂ ಸ್ಟಿಕ್ ಮಾಡಬೇಕು. ನೋಡಿ, ಹೀಗೆ ಸ್ಟಿಕ್ ಮಾಡಿದ್ದೀನಿ. ಇಲ್ಲಿ ಎಲ್ಲ ಸುತ್ತಲೂ ಸಹ ಕವರ್ ಮಾಡ್ಕೋಬೇಕು. ನೋಡಿ, ಇವಾಗ ಈ ರೀತಿ ಒಂದು ಕವರ್ಗೆ ಶೀಟ್ನ ತಗೊಂಡಿದ್ದೀನಿ. ಇಲ್ಲಾಂದರೆ ವೈಟ್ ಶೀಟ್ ಇರತ್ತಲ್ಲ, ಅದನ್ನು ಫುಲ್ ಕವರ್ ಮಾಡ್ಕೊಬಿಡ್ಬೋದು. ಈಗ ನಾನು ನೀಟಾಗಿ ಈ ರೀತಿ ಫೆವಿಕಾಲ್ನ ಹಚ್ತಾ ಇದ್ದೀನಿ. ಹೀಗೆ ಫೆವಿಕಾಲ್ನ ಹಾಕಿದ ಮೇಲೆ ನೀಟಾಗಿ ಹೀಗೆ ಸ್ಪ್ರೆಡ್ ಮಾಡ್ಕೋಬೇಕು. ಇವಾಗ ಈ ಸೈಡ್ಗೂ ಸಹ ಫೆವಿಕಾಲ್ನ ಹಾಕ್ತಾ ಇದ್ದೀನಿ. ಇವಾಗ ನೋಡಿ, ಸೆಂಟರಲ್ಲಿ ಹೀಗೆ ಇಟ್ಕೋತಾ ಇದ್ದೀನಿ ನಾನು. ಹೀಗೆ ಇಟ್ಕೊಂಡು ಇದನ್ನು ಹೀಗೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿಯಲ್ಲಿ ಹೀಗೆ ನಾನು ಸುತ್ತಲೂ ಕವರ್ ಮಾಡ್ಕೋತಾ ಇದ್ದೀನಿ. ಈ ಸೈಡಲ್ಲೂ ನೋಡಿ ನೀಟಾಗಿ ಹೀಗೆ ಸ್ಟಿಕ್ ಮಾಡ್ಕೋಬೇಕು. ಈಗ ಇದನ್ನು ನೋಡಿ ಹೀಗೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಎಕ್ಸ್ಟ್ರಾ ಅನಿಸಿದರೆ ಈ ಶೀಟನ್ನು ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ಅಷ್ಟು ಕಡೆನೂ ನಾನು ಗಮ್ಮೆಲ್ಲ ಹಾಕಿ ಕವರ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ಎಡ್ಜಿಗೆ ಎಲ್ಲ ನೋಡಿಕೊಂಡು ಕವರ್ ಮಾಡ್ಕೋಬೇಕು. ಈಗ ಸುಂದರವಾಗಿರುವಂತಹ ಬುಕ್ ಆರ್ಗನೈಸರ್ ರೆಡಿಯಾಗಿದೆ. ನೋಡಿ, ಈ ರೀತಿಯಲ್ಲಿ ಟೇಬಲ್ ಮೇಲ್ಗಡೆ ಇಟ್ಟಿದ್ದೀನಿ ನಾನು. ಸ್ವಲ್ಪ ವಾಲ್ಗೆ ಸಪೋರ್ಟ್ ಕೊಟ್ಬಿಟ್ಟು ಇಟ್ಕೋಬೇಕು ಇದನ್ನು. ಈ ರೀತಿ ಒಂದೊಂದೇ ಬುಕ್ಕನ್ನ ಹೀಗೆ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ನೀಟಾಗಿ ಎಲ್ಲ ಬುಕ್ಸ್ಗಳನ್ನು ಹಾಕಿ ಇಟ್ಕೋಬೋದು ಅಂತ. ನಿಮ್ಮ ಹತ್ರ ಈ ರೀತಿ ಶೀಟ್ಗಳು ಮೇಲೆ ಕವರ್ ಮಾಡೋದಕ್ಕೆ ಇಲ್ಲ ಅಂತ ಅಂದರೆ, ನೀವು ವೈಟ್ A4 size sheet ಬರುತ್ತಲ್ಲ, ಅದನ್ನು ಸುತ್ತಲೂ ಕವರ್ ಮಾಡಿಕೊಂಡು ಒನ್ ಸೈಡು ಯಾವ್ದಾದ್ರು ಡಿಸೈನ್ನ ಡ್ರಾ ಮಾಡಿಕೊಂಡು ಕಲರ್ ಮಾಡ್ಕೋಬಹುದು. ನಿಮ್ಮ ಇಷ್ಟದಂತೆ ಮಾಡ್ಕೋಬೋದು. ಮಕ್ಕಳಿಗೆ ಬೇಕಿದ್ದರೆ ಮಿಕ್ಕಿ ಮೌಸ್ ಮತ್ತು ಮಕ್ಕಳು ಇಷ್ಟಪಡುವಂತಹ ಡಿಸೈನ್ಗಳನ್ನು ಡ್ರಾ ಮಾಡಿಕೊಂಡು ಕೊಡ್ಬೋದು. ಅವರು ಸಹ ಇದರೊಳಗಡೆ ಬುಕ್ಕನ್ನ ನೀಟಾಗಿ ಜೋಡಿಸ್ಕೊಂಡು ಇಟ್ಕೋತಾರೆ. ಸ್ವಲ್ಪ ದೊಡ್ಡ ಸೈಜಿನ ಬಾಕ್ಸ್ ಆದರೆ ಇನ್ನೂ ಸಹ ಚೆನ್ನಾಗಿ ಬರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತಿದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching, friends.